Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈ ಎಲ್ಲ ನೊಂದಂತ ಜನರಿಗೆ ನಿಮ್ಗೆಲ್ಲ ಆತ್ಮವಿಶ್ವಾಸ ಇರಲಿ. ನನಗೆ ಜಾತಿ ಬಗ್ಗೆ ನಂಬಿಕೆ ಇಲ್ಲ, ನೀತಿ ಬಗ್ಗೆ ನಂಬಿಕೆ ಇದ್ದೀನಿ, ಬಡವರ ಬಗ್ಗೆ ಕಾಳಜಿ ಇದೆ ನನಗೆ. ಎಲ್ಲ ವರ್ಗದ ಜನತೆಗೆ ಸಮಾನತೆಯಿಂದ ನಾವು ನೋಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕಾರ್ಯಕ್ರಮವನ್ನು ನಾವು ರೂಪುಗೊಂಡು ನಾವು ಬಂದಿದ್ದೇವೆ. ಇವತ್ತು ಇಂದಿರಾ ಗಾಂಧಿಯವರ ಕಾರ್ಯಕ್ರಮ, ಮೊನ್ನೆ ಯಾರ ಬಿಜೆಪಿ ನಾಯಕರುಗಳು ಬಂದಿದ್ದರಂತೆ, ನಮ್ ಸರ್ಕಾರ ಬಂದ್ಬಿಡ್ತದೆ, ಈ ಗ್ರೇಟರ್ ಬೆಂಗಳೂರನ್ನ ಕಿತ್ತಾಕ್ಬಿಡ್ತೀವಿ ಅಂತ ಭಾಷಣ ಮಾಡುವುದ್ರಂತೆ. ಮಿಸ್ಟರ್ ಅಶೋಕ್, ಜನತಾದಳದ ನಾಯಕರು ಇರ್ಬೋದು, ಅಶೋಕ್ ದಾಣಿ ಇರ್ಬೋದು, ಇಲ್ಲ ಜನತಾದಳದವರ ಹೆಸರು ನಂಗೆ ಹೇಳಕ್ ಇಷ್ಟ ಇಲ್ಲ. ಈ ಹಣೆಯಲ್ಲಿ ಬರ್ದಿಲ್ಲ, ಯಾರ ಹಣೆಯಲ್ಲಿ? ನಿಮ್ಮ ಹಣೆಯಲ್ಲಿ ಬರ್ದಿಲ್ಲ. ಈ ಗ್ರೇಟರ್ ಬೆಂಗಳೂರು ಕಾಂಗ್ರೆಸ್ ಕೊಟ್ಟಂತ ಕಾರ್ಯಕ್ರಮಗಳು, ಬ್ಯಾಂಕ್ ರಾಷ್ಟ್ರೀಕರಣ ತೆಗೆದಾಗ ಕಾಯ್ತಾ, ಆಧಾರ್ ಕಾರ್ಡ್ ತೆಗೆದಾಗ ಕಾಯ್ತಾ, ಉಳುನ್ಗೆ ಭೂಮಿ ತೆಗೆದಾಕ ಆಯ್ತಾ, ಆಶ್ರಯ ಯೋಜನೆ ತೆಗೆದಾಗ ಕಾಯ್ತಾ, ವಿಡೋ ಪೆನ್ಷನ್ ತೆಗೆದಾಗ ಕಾಯ್ತಾ, ಈ ಅಂಗನವಾಡಿ ಕಾರ್ಯಕ್ರಮ ತಂದು ತೆಗೆದಾಗ ಕಾಯ್ತಾ, ಆಶಾ ಕಾರ್ಯಕರ್ತ ಕಾರ್ಯಕ್ರಮ ತಂದು ತಂದಾಗ ಕಾಯ್ತಾ, ಬಿಸಿ ಊಟ ತಂದು ತೆಗೆದಾಗ ಕಾಯ್ತಾ, ಪಾಣಿ ತೆಗೆದುಕೊಂಡು ಬಂದು ಭೂಮಿ ಅಂತೇಳಿ 5 ರೂಪಾಯಿಗೆ ಉಚಿತವಾಗಿ ಫ್ರೀ ಪಾಣಿ ಕೊಡಬೇಕು ಅಂತ ತಂದಾಗ ಕಾಯ್ತಾ. ಈ ಸರ್ಕಾರದ ಎಲೆಕ್ಷನ್ ಮುಂಚಿತವಾಗಿ ಈ DK Shivakumar Congress ಪಕ್ಷದ ಅಧ್ಯಕ್ಷನಾಗಿ ಇಲ್ಲಿಗೆ ಬಂದು ರಾಮನಗರದಲ್ಲಿ ಎಲ್ಲ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ ಸೈನ್ ಹಾಕ್ದೆ. ಪಂಚ ಗ್ಯಾರಂಟಿ ತಂದು 5 ಗ್ಯಾರಂಟಿ ನನ್ನ ತಾಯಂದಿರು ಉಚಿತವಾಗಿ ಫ್ರೀಯಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರೋ? ದಯವಿಟ್ಟು ಕೈ ಎತ್ತಿ ಯಾರು ಪ್ರಯಾಣ ಮಾಡ್ತಾ ಇದ್ದೀನಿ ಅಂತೇಳಿ. ತಿಂಗಳಿಗೆ 2,000 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ. ಈ ಯಾವುದು ಗ್ಯಾರಂಟಿ ಅಲ್ಲ, ಇನ್ನ 2 ಜನ್ಮ ತಾಳಿದ್ರು ಕೂಡ ನೀವು ಯಾವ ನಮ್ಮ ಗ್ಯಾರಂಟಿಯನ್ನ ಬಡವರಿಗೋಸ್ಕರ ಏನು ನಾವು ಮಾಡಿದ್ದೇವೆ, ಸರ್ಕಾರ ಏನ್ ತೀರ್ಮಾನ ಮಾಡಿದೆ, ಅದನ್ನ ನೀವಾಗ್ಲಿ ಜನತಾದಳದವರು ನಿಮ್ಮ ಹುಟ್ಟು 3 ಸತಿ ಹುಟ್ಟು ಮತ್ತೆ ಇನ್ನೊಂದು ಜನ್ಮ ತಾಳಿದ್ರು ಕೂಡ ನಿಮ್ಮ ಪಕ್ಷದವರಿಗೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ದೇವರಾಜ ಅರಸು ಮುಂದೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ಯಾಕೆ ತಂದೋ ಬೆಲೆ ಏರಿಕೆ ಎಲ್ಲ ಗಗನಕ್ಕೆ ಹೋಯ್ತಾ ಇತ್ತು.
ಅಡಿಗೆ ಎಣ್ಣೆ 90 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಯ್ತು. ನಿಮ್ಮ ಎಣ್ಣೆ ಅಲ್ಲ ಕಣಯ್ಯ, ಹೆಂಗಸ್ರ ಎಣ್ಣೆ ಅಂದ್ರೆ ಅಡಿಗೆ ಎಣ್ಣೆ. ನೀನ್ ಹಾಕೋದು ಎಣ್ಣೆ ದಾಸಪ್ಪನ ಅಂಗಡಿಗೆ ಹೋಯ್ತದೆ. ಅದಕ್ಕೆ ಹೆಣ್ಮಕ್ಳ ಮೇಲೆ ನಮ್ ನಂಬಿಕೆ. ಏನ್ರವ, ನೀವು ದುಡ್ಡನ್ನ ಮಕ್ಕಳಿಗೆ ಇಡ್ತೀರಿ, ಸಂಸಾರ ಕಾಪಾಡ್ತೀರಿ, ನೀವು ಫ್ರೀಯಾಗಿ ಬಸ್ಗೆ ಹೋಗ್ಬೇಕು, 10 ಕೆಜಿ ಅಕ್ಕಿ ನಿಮ್ಗೆ ಸೇರ್ಬೇಕು, ಕರೆಂಟ್ ಬಿಲ್ ಕಟ್ಟೋದು ನೀವು, ಅದ್ ಕಟ್ಟಬಾರ್ದು. ನನಗೆ ಈ ಬಡವರ ಬಗ್ಗೆ ನಂಬಿಕೆ. ಈ ಕಾರ್ಯಕ್ರಮ ತಂದು 5 ಬೆರಳು ಸೇರಿ ಈ ಕೈ ಗಟ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಗಟ್ಟಿ ಆಯ್ತು. ನಾನು ಎಲೆಕ್ಷನ್ ಟೈಮಲ್ಲಿ ಹೇಳಿದೆ, ಇಲ್ಲಿ ಬಂದು ನಮ್ಮ ಇಕ್ಬಾಲ್ ಹುಸೇನ್ ಕಾರ್ಯಕ್ರಮಕ್ಕೆ ಬಂದು ಇದೇ ನಮ್ಮ ಕ್ಷೇತ್ರದಿಂದ ನಮ್ಮ ಇಕ್ಬಾಲ್ ಹುಸೇನ್, ನಮ್ಮ ಶಶಿ, ನಮ್ಮ ಲೀಡರ್ಗಳೆಲ್ಲ ಇದ್ರು. ಹೇಳಿದೆ ಸ್ಟೇಜ್ ಮೇಲೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ. ಅಂದ್ರೆ ತೆನೆ ಅಂದ್ರೆ ಯಾವುದು? ದಳದ್ದು. ಹೊಲದಲ್ಲಿದ್ದರೆ ಚಂದ, ಕೆರೆಯಲ್ಲಿ ಕಮಲ ಇದ್ರೆ ಚಂದ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಹಂಗೆ ಅಧಿಕಾರ ಇದ್ದದಕ್ಕೆ ಈ ಕೈಗೆ 5 ಗ್ಯಾರಂಟಿ ಕೊಟ್ಟು ವರ್ಷಕ್ಕೆ 52,000 ಕೋಟಿ ಕೊಟ್ಟು ಈಗಾಗಲೇ 2 ವರ್ಷದಲ್ಲಿ 1 ಲಕ್ಷ ಕೋಟಿ ಬಡವರ ಅಕೌಂಟ್ಗೆ ಹೋಗಿದೆ. ಯಾರು ಏಜೆಂಟ್ ಬಂದಿದ್ರ ನಿಮ್ಗೆ? ಯಾರು ಲಂಚ ಕೊಟ್ಟಿದ್ರ ನೀವು? ಇದು ಕಾಂಗ್ರೆಸ್ ಕಾರ್ಯಕ್ರಮ. ಇದನ್ನ ನೋಡಿ ಬಿಜೆಪಿಯವರು, ಮೋದಿಯವರು ಅವ್ರೇನ್ ಹೇಳಿದ್ರು? ಸರ್ಕಾರ ದಿವಾಳಿ ಹೋಗ್ತದೆ ಅಂತ ಹೇಳಿದ್ರು. ಆದ್ರೆ ಈಗ ಏನ್ ಮಾಡ್ತಾರ ಅವರು? ನಮ್ಮನ್ನೇ Copy ಮಾಡ್ತಾವ್ರೆ. ಮಹಾರಾಷ್ಟ್ರಾಗ ಹೋಗಿ, ಹರಿಯಾಣಾಗ ಹೋಗಿ, ಮಧ್ಯಪ್ರದೇಶಕ್ಕೆ ಹೋಗಿ, ಗೋವಾಗ ಹೋಗಿ, ಎಲ್ಲ ರಾಜ್ಯದಲ್ಲೂ ಕರ್ನಾಟಕ DK Shivakumar, Siddaramaiah ಏನ್ ಮಾಡಿದಂತ ಗ್ಯಾರಂಟಿನ Copy ಮಾಡ್ತಾವ್ರೆ.